ಗೊಲ್ಲ ಹಣಬರ ಸಮಾಜದ ಒಗ್ಗಟ್ಟಿಗೆ ಚಿಕ್ಕೋಡಿಯಲ್ಲಿ ಬೃಹತ್ ಸಮಾವೇಶ. ಶೈಕ್ಷಣಿಕ, ಸಾಮಾಜಿಕ, ರಾಜಕೀಯದಲ್ಲಿ ಗೊಲ್ಲ ಹಣಬರ ಸಮಾಜ ಒಗ್ಗಟ್ಟಾಗುವುದು ಅವಶ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಮುಂಬರುವ ದಿನಗಳಲ್ಲಿ ಚಿಕ್ಕೋಡಿ ಪಟ್ಟಣದಲ್ಲಿ ಗೊಲ್ಲ ಹಣಬರ ಸಮಾಜದ ಬೃಹತ್ ಸಮಾವೇಶ ನಡೆಸಲು ಉದ್ದೇಶಿಸಲಾಗಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಡಿಟಿ ಶ್ರೀನಿವಾಸ್ ಹೇಳಿದರು. ಅವರು ಚಿಕ್ಕೋಡಿ ಪಟ್ಟಣದ ಮಹಾಲಕ್ಷ್ಮಿ ಹೋಟೆಲ್ನ ಸಭಾಭವನದಲ್ಲಿ ಗೊಲ್ಲ ಹಣಬರ ಸಮಾಜದ ಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದರು. ಸಮಾಜದ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಸಮಾಜದ ಒಗ್ಗಟ್ಟು ಪ್ರದರ್ಶನ ಮಾಡುವುದು ಸೂಕ್ತವಾಗಿದೆ. ಸಮಾಜಕ್ಕೆ ಸಿಗಬೇಕಾದ ಮೀಸಲಾತಿ ನ್ಯಾಯಯುತವಾಗಿ ಪಡೆಯಲು ಎಲ್ಲರೂ ಒಗ್ಗೂಡಬೇಕಾಗಿದೆ ಎಂದರು. ಗೊಲ್ಲ ಹಣಬರ ಸಮಾಜ ಬಾಂಧವರು ಬೆಳಗಾವಿ ಮತ್ತು ಚಿಕ್ಕೋಡಿ ಭಾಗದಲ್ಲಿ ಹೆಚ್ಚು ಇರೋದ್ರಿಂದ ಚಿಕ್ಕೋಡಿಯಲ್ಲಿ ಕೃಷ್ಣ ಯಾದವಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಬೃಹತ್ ಸಮಾವೇಶ ನಡೆಸಲು ಉದ್ದೇಶಿಸಲಾಗಿದೆ. ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಆಹ್ವಾನಿಸಿ ಸಮಾಜದ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡೋಣ ಎಂದರು. ಬಳಿಕ ಹಣಬರ ಸಮಾಜದ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ವಿಠಲ್ ಖೋತ್ ಅವರು ಮಾತನಾಡಿ, ಚಿಕ್ಕೋಡಿಯಲ್ಲಿ ಗೊಲ್ಲ ಹಣಬರ ಸಮಾಜದ ರಾಜ್ಯಮಟ್ಟದ ಬೃಹತ್ ಸಮಾವೇಶ ಹಿನ್ನೆಲೆಯಲ್ಲಿ ನಮ್ಮ ಸಮಾಜದ ಕೃಷ್ಣ ಯಾದವಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಡಿಟಿ ಶ್ರೀನಿವಾಸರ ನಾಯಕತ್ವವನ್ನು ಪ್ರತಿಯೊಂದು ಹಳ್ಳಿಗರು ತೆರಳಿ ಜನಜಾಗೃತಿ ಮಾಡುತ್ತಿದ್ದೇವೆ. ಚಿಕ್ಕೋಡಿಯಲ್ಲಿ ರಾಜ್ಯಮಟ್ಟದ ಸಮಾವೇಶವನ್ನು ಯಶಸ್ವಿಯಾಗಿ ಮಾಡ್ತೇವೆ ಎಂದರು. ಈ ಸಂದರ್ಭದಲ್ಲಿ ವಸಂತ್ ಕರಕಾಯಿ, ಜಿಲ್ಲಾಧ್ಯಕ್ಷ ಶೀತಲ್ ಮುಂಡೆ, ಭರತ್ ಜೋಗಳ್, ಸಚಿನ್ ಕೋತ್, ರುದ್ರಪ್ಪ ಸಂಗಪ್ಪಗೋಳ್, ಶಿವಲಿಂಗ್ ಪೂಜಾರಿ, ಪ್ರಕಾಶ್ ಕೋಕಣೆ, ಸುಧಾಕರ್ ಕಾಡ್, ಅಪ್ಪಾಸಾಹೇಬ್ ನಾಯಕ್, ವಿಠಲ್ ಯಾದವ್, ಸಂತೋಷ್ ಟವಳೆ, ಎಸ್ಎಂ ಚೌಗಲ, ಶೇಖರ್ ಮುಂಡೆ, ಮಧುಕರ್ ನಾಯಕ್, ಡಾಕ್ಟರ್ ಶಿಂಗಾಯಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇವತ್ತು ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಹಣಬರ ರಾಜ್ಯ ಸಂಘ ಜೊತೆಗೆ ಕರ್ನಾಟಕ ರಾಜ್ಯ ಯಾದವ ಗೊಲ್ಲ ಮಹಾಮಠ ವತಿಯಿಂದ ಕರ್ನಾಟಕ ರಾಜ್ಯ ಸಂಘ ಪ್ರಾರಂಭವಾಗಿ 100 ವರ್ಷ ಪೂರೈಸಿರುವುದರಿಂದ ಶತಮಾನೋತ್ಸವ, ಮಠ ಪ್ರಾರಂಭವಾಗಿ 16 ವರ್ಷ ಪೂರೈಸಿರುವುದರಿಂದ 16ನೇ ವರ್ಷದ ವಾರ್ಷಿಕೋತ್ಸವ. ಈ ಭಾಗದಲ್ಲಿರುವಂಥ ನಮ್ಮ ಹಣಬರ ಸಮಾಜದ ಬಹುದಿನಗಳ ಬೇಡಿಕೆ ಈ ಭಾಗದಲ್ಲೇ ಸಮಾವೇಶ ನಡೀಬೇಕು. ಹಾಗಾಗಿ ಖಂಡಿತ ರಾಜ್ಯ ಸಂಘ, ಆಲ್ ಇಂಡಿಯಾ ಯಾದವ ಮಹಾಮಠ ಜೊತೆಗೆ ಆಲ್ ಇಂಡಿಯಾ ಯಾದವ ಸಂಘ ಏನಿದೆ ಅವ್ರದ್ದು 100 ವರ್ಷ ನಡೀತೆ. 100 ವರ್ಷ ಪೂರೈಸಿದ ಸಂದರ್ಭದಲ್ಲಿ ಒಂದು ಸಮಾಜದ ಹತ್ತು ಹಲವಾರು ವರ್ಷಗಳ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳಲಿಕ್ಕೆ, ಸಮಾಜದ ಮುಂದೆ ನಮ್ಮ ಅಹವಾಲುಗಳನ್ನು ಹೇಳಲಿಕ್ಕೆ, ಜೊತೆಗೆ ಸಮಾಜದಲ್ಲಿ ಇರ್ತಕ್ಕಂಥ ನಾವು ಅಲೆಮಾರಿ, ಅರೆ ಅಲೆಮಾರಿ ಜನಾಂಗದವರಾಗಿ ಶೈಕ್ಷಣಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಸಾಕಷ್ಟು ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಸಹ ಸಾಕಷ್ಟು ಆಗ್ತಿರುವಂಥ ವ್ಯತ್ಯಾಸಗಳನ್ನು ಸರಿಪಡಿಸ್ಕೊಳ್ಲಿಕ್ಕೆ ಒಂದು ಬೃಹತ್ ಮಟ್ಟದ ಸಮಾವೇಶವನ್ನು ಈ ಭಾಗದಲ್ಲಿ ಮಾಡಿ ಸಾಕಷ್ಟು ಸರ್ಕಾರಗಳಿಗೆ ಬೆಳಗಾಮು, ಬಿಜಾಪುರ, ಬಾಗಲಕೋಟೆ, ಈ ಕಡೆ ಉತ್ತರ ಕನ್ನಡ ಮತ್ತು parts of Maharashtra, parts of Goa, ಈ ಎಲ್ಲ ಭಾಗದಲ್ಲಿ ನಮ್ಮ ಹಣಬರ ಗೊಲ್ಲ ಸಮಾಜ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಸಹ ಗುರುತು ಮಾಡಿಕೊಡೋ ನಿಟ್ಟಿನಲ್ಲಿ ಸಮಾಜ ಮತ್ತು ಸಂಘ ನಾವು ಸಾಕಷ್ಟು ಬಾರಿ ಮನವರಿಕೆ ಮಾಡಿದ್ರೂ ಗುರ್ತಾಗಿಲ್ಲ. ಹಾಗಾಗಿ ಸಾಕಷ್ಟು ಜನಪ್ರತಿನಿಧಿಗಳಿಗೆ ಈ ಸಮಾಜದ ಸ್ಥಿತಿಗತಿಗಳ ಬಗ್ಗೆ ಗೊತ್ತಿದ್ರೂ ಸಹ ಎಷ್ಟೋ ಸಲ ಸಮಾಜದ ಸಂಖ್ಯೆಯನ್ನು ಹೇಳುವಂಥ ಸಂದರ್ಭದಲ್ಲಿ ಸಾಕಷ್ಟು ವ್ಯತ್ಯಾಸಗಳಾಗಿರುವಂಥದ್ದು. ಜೊತೆ ಜೊತೆಯಲ್ಲೇ ನಮ್ಮ ಈ ಭಾಗದ ನನ್ನ ಸಮಾಜ ಅಂದರೆ ಹಣಬರ ಗೊಲ್ಲ ಸಮಾಜ ಅರ್ಧ ಕ್ಷೇತ್ರಗಳಲ್ಲಿ ಮರಾಠಿ ಮದರ್ ಟಂಗ್ ಆಗಿರೋದ್ರಿಂದ, ಇನ್ನೊಂದು ಅರ್ಧ ಕ್ಷೇತ್ರದಲ್ಲಿ ಕನ್ನಡ ಮರಾಠಿ ಎರಡೂ ಗೊತ್ತಿರೋದ್ರಿಂದ ಸಾಕಷ್ಟು ಅವಿದ್ಯಾವಂತರಿದ್ದಂಥ ಈ ಒಂದು ನನ್ನ ಸಮಾಜ ಅವರಿಗೆ ಸಿಗಬೇಕಾದಂಥ ಸವಲತ್ತಿಂದ ವಂಚಿತರಾಗಿರೋದ್ರಿಂದ, ಅಂದರೆ ಅವರು ಅವರ ಮಕ್ಕಳನ್ನು ಶಾಲೆಗೆ ಸೇರಿಸುವಂಥ ಸಂದರ್ಭದಲ್ಲಿ ಅವರು ನೀವು ಏನು ಮಾತಾಡ್ತೀರ ಅಂದರೆ ಮರಾಠಿ, ಯಾವ ಸಮಾಜ ಅಂದರೆ ಮರಾಠಿ ಅಂತೇಳಿ ಬರ್ಸಿದ್ದಾರೆ. ಹಣಬರ ಸಮಾಜಕ್ಕೆ ಪ್ರವರ್ಗ 1 ಅಡಿಯಲ್ಲಿ ಸಿಗುವಂಥ ಸವಲತ್ತಿಂದ ವಂಚಿತರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಆ ಏನು ವಂಚನೆಗೆ ಒಳಗಾಗಿರುವಂಥ ಈ ಸಮಾಜಕ್ಕೆ ಒಂದು ಶಕ್ತಿ ತುಂಬಿ ಈ ಸಮಾಜಕ್ಕೆ ಸಿಗಬೇಕಾಗಿರುವಂಥ ಸವಲತ್ತುಗಳೇನು ಅಂತೇಳಿ ತಿಳಿಸುವಂಥ ಸಂದರ್ಭನೂ ಇದಾಗಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಎಲ್ಲರೂ ಸಹ ಅವರವರ ಮಕ್ಕಳನ್ನು ಶಾಲೆಗೆ ಸೇರಿಸುವಂಥ ಸಂದರ್ಭದಲ್ಲಿ ಮದರ್ ಟಂಗ್ ಮರಾಠಿ ಆದರೂ ಜಾತಿಯನ್ನು ನಮೂದೆ ಮಾಡುವಂಥ ಸಂದರ್ಭದಲ್ಲಿ ಹಣಬರ ಗೊಲ್ಲ ಅಂತೇಳಿ ನಮೂದೆ ಮಾಡಬೇಕು ಅಂತೇಳಿ ನಾನು ರಾಜ್ಯಾಧ್ಯಕ್ಷನಾದ ಮೇಲೆ 2-3 ಬಾರಿ ಇಲ್ಲಿ ಬಂದು ಎಲ್ರಿಗೂ ಮನವರಿಕೆ ಮಾಡಿದ್ದು. ಒಂದಷ್ಟು ಸ್ವಲ್ಪ ಸರಿಯಾಗಿದೆ, ಒಂದಷ್ಟು ಸರಿಯಾಗಿದೆ. ಅವಿದ್ಯಾವಂತ ಪೋಷಕರಾಗಿರುವಂಥವ್ರು ಅವ್ರ ಸರ್ಟಿಫಿಕೇಟ್ ತೊಗೊಂಬನ್ನಿ ನಮೂದನೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಸರಿಯಲ್ಲ. ಯಾಕಂದರೆ ಮೂಲತಃ ಕೃಷ್ಣನ ಆರಾಧಕರು ಹಣಬರ ಗೊಲ್ಲ ಸಮಾಜ. ಗೊಲ್ಲ ಕೆಳಗಡೆ ಬರುವಂಥ ಉಪಜಾತಿಗಳಲ್ಲಿ ಹಣಬರ, ಹಟನಬರ ಅಂತೇಳಿ ಮೆನ್ಷನ್ ಮಾಡಿದೆ. ಗೊಲ್ಲ, ಗೋಪಾಲ, ಗೌಳಿ, ಗೊಂದಳಿ, ಹಣಬರ್, ಹಟಣಬರ್, ಅದ್ರ ಜೊತೆಯಲ್ಲಿ ಅಡವಿಗೊಲ್ಲ, ಆಸ್ಥಾನಗಲ್ಲ, ಗಂಗೆತ್ಲಗೊಲ್ಲ ಅಂತೇಳಿ 26 ಉಪಜಾತಿಗಳೇನಿದೆ. ಅದರಲ್ಲಿ ಬಿಟ್ಟೋಗಿರುವಂಥದ್ದನ್ನು ಹಾವಾಡಿಗ ಗೊಲ್ಲ, ಜೊತೆಯಲ್ಲೇ ಹಂದಿಗೊಲ್ಲ, ಇವೆಲ್ಲ ಈಗ ಆಲ್ರೆಡಿ ಬಿಟ್ಟೋಗಿದೆ, ಅದನ್ನು ಸೇರಿಸುವಂಥದ್ದು.
ಈ ಸಮಾಜನೂ ಸಹ ಅಲೆಮಾರಿ ಅರೆ ಅಲೆಮಾರಿ ಸಮಾಜ ಆಗಿರೋದ್ರಿಂದ ಕುಲಶಾಸ್ತ್ರ ಅಧ್ಯಯನ ಆಗಬೇಕು, ಅವರಿಗೆ ಏನು ಸಿಗುವಂಥ ರಿಸರ್ವೇಷನ್ ಪರ್ಸೆಂಟೇಜಲ್ಲಿ ಹೆಚ್ಚಾಗಬೇಕು. ಈ ಥರ ಹತ್ತು ಹಲವಾರು ವಿಚಾರಗಳನ್ನು ಇಟ್ಕೊಂಡು ಈಗಾಗಲೇ ಒಂದು ತಿಂಗಳು 10 ದಿವಸಗಳಿಂದ ಸ್ವಾಮೀಜಿಗಳು, ನಾವು ರಾಜ್ಯ ಸಂಘ, ಜಿಲ್ಲಾ ಸಂಘ, ಎಲ್ಲ ಸಮಾಜದ ಪ್ರಮುಖರು ಪಕ್ಷಾತೀತವಾಗಿ ಕ್ಷೇತ್ರದ ಎಲ್ಲ ಹಳ್ಳಿಗಳಿಗೂ ಹೋಗಿ ಈ ವಿಚಾರಗಳನ್ನು ಹೇಳಿದ್ದೇವೆ. ಇವತ್ತು ಸಹ ಅಂತಿಮ ಒಂದು ಪೂರ್ವಭಾವಿ ಸಭೆ, ಹಿಂದೆ ಒಂದು ನಮ್ಮ ಪಾರ್ಲಿಮೆಂಟ್ ಸದಸ್ಯರಾದಂತಹ ಪಾರ್ಲಿಮೆಂಟ್ ಸದಸ್ಯರವರ ಕಚೇರಿಯಲ್ಲೇ ನಾವು ಒಂದು ಸಭೆ ಮಾಡಿ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರನ್ನೆಲ್ಲ ಕರೆದು ಅವ್ರಿಗೆಲ್ಲ ಹೊಣೆಗಾರಿಕೆಯನ್ನು ಕೊಟ್ಟಿದ್ವಿ. ಈ ಭಾಗದಲ್ಲಿ ಸರಿಸುಮಾರು 110 ಗ್ರಾಮ ಪಂಚಾಯತಿ ಸದಸ್ಯರು ಸಹ ಇದ್ದಾರೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿರುವಂಥ ಈ ಸಮಾಜನ ಗುರುತು ಮಾಡುವಂಥ ಸಂದರ್ಭ ಈಗ ಬಂದಿದೆ. ಹಿಂದೆ ನಮ್ಮ ಸಮಾಜದ ಏಕೈಕ ನಾಯಕರ ಪಿ ಕೃಷ್ಣಪ್ಪನವರು ಇದ್ದಾಗ ಒಮ್ಮೆ ಒಂದು ಬಾರಿ ಒಂದು ಸಮಾವೇಶ ನಡೆದಿತ್ತು. ಆ ಕಾಲಘಟ್ಟದಲ್ಲಿ ನಮ್ಮ ಸಂಗಪ್ಪಗೌಡರು ಹಿರಿಯರಾದಂಥವ್ರು ಅವರು ಇದ್ದರು, ಅವ್ರ ನೇತೃತ್ವದಲ್ಲಿ ನಡೆದಿತ್ತು. ಅದಾದಮೇಲೆ ಕಾರಣಾಂತರಗಳಿಂದ ಮಾಡಲಿಕ್ಕಾಗಿರಲಿಲ್ಲ. ಈಗ ಇದೊಂದು ಸುಸಂದರ್ಭ ಅಂತ ಮಾಡಿಸ್ತೇನೆ, ಭಾವಿಸ್ತೇನೆ.
ಈಗ ಚಿಕ್ಕೋಡಿಯಲ್ಲಿ ಡೇಟ್ ಅದ ಫಿಕ್ಸ್ ಫೆಬ್ರವರಿ 10 ಮಾಡ್ತಾರೆ.
ಡೇಟು ಫೆಬ್ರವರಿ 10ಕ್ಕೆ ಅಂತೇಳಿ ಆಗಿತ್ತು. ಮುಖ್ಯಮಂತ್ರಿಗಳು ಆವತ್ತು ಏನು ಏರ್ ಶೋ ಇರೋದ್ರಿಂದ, ಪ್ರಧಾನಿಗಳು ಮತ್ತು ರಾಷ್ಟ್ರಪತಿಗಳು ಬರೋದ್ರಿಂದ ನಿನ್ನೆ ಹೋಗಿ ಅವ್ರನ್ನ ಕಂಡಂಥ ಸಂದರ್ಭದಲ್ಲಿ ಬದಲಾಯಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾಳೆ ಬದಲಾಯಿಸ್ಕೊಡ್ತಾರೆ. ಅವ್ರೇನು ಬದಲಾಯಿಸಿ ದಿನಾಂಕ ಕೊಡ್ತಾರೋ, ನಾವು 15 ದಿವಸ ತಡ ಆದರೂ ಸರ್ಕಾರ ಬರಬೇಕು, ಮುಖ್ಯಮಂತ್ರಿಗಳ ನೇತೃತ್ವಕ್ಕೆ ನಡಿಬೇಕು ಅನ್ನೋ ಎಲ್ಲರ ಒತ್ತಾಸೆ ಆಗಿದೆ. ಹೌದಲ್ಲ?
ಹೌದು.
ಹೌದಾ ಇಲ್ವ?
ಹೌದು ಹೌದು.
ಒತ್ತಾಸೆ ಆಗಿದೆ. ಆ ನಿಟ್ಟಿನಿಂದ ಈಗಾಗಲೇ ಇಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸತೀಶ್ ಜಾರಕಿಹೊಳಿ ಹತ್ರ ಭೇಟಿಯಾಗಿದ್ದೀವಿ. ಮೊದಲಿಗೆ ಅವ್ರನ್ನೇ ಭೇಟಿಯಾಗಿ ದಿನಾಂಕನ ಏನು ಸುವರ್ಣಸೌಧದಲ್ಲಿ ಇದ್ದ ಸಂದರ್ಭದಲ್ಲಿ ಹೇಳಿದ್ದೇವೆ. ಮತ್ತೋರ್ವ ಸಚಿವರಿಗೂ ಹೇಳ್ತೇವೆ. ಈ ಭಾಗದ ಶಾಸಕರಾದಂಥ ನಮ್ಮ ಗಣೇಶ್ ಹುಕ್ಕೇರಿ ಅವರಿಗೆ ನಮ್ಮ ಒಳ್ಳೆ ಸ್ನೇಹಿತರು, ಅವ್ರಿಗೂ 2-3 ಬಾರಿ ಮಾತಾಡಿದ್ದೇನೆ, ಈ ಥರ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಆಮೇಲೆ ಬೇರೆ ಬೇರೆಯವರು ನನಗೆ ಯಾರ್ಯಾರು ಸಂಪರ್ಕ ಬರ್ತಾರೆ ಎಲ್ರಿಗೂ ಹೇಳ್ತಾ ಇದ್ದಾರೆ. ಒಂದ್ಸಲಿ ಮುಖ್ಯಮಂತ್ರಿಗಳ ದಿನಾಂಕನ ಪಕ್ಕ ನಿಗದಿ ಆಗಿದ ತಕ್ಷಣ ಪಕ್ಕ ದಿನಾಂಕವನ್ನು ಘೋಷಣೆ ಮಾಡ್ತೇವೆ. ಆ ದಿನಾಂಕಕ್ಕೆ ನಾವೆಲ್ಲ ಸಮಾಜದವ್ರು ಹೋಗಿ ಸಂಬಂಧಪಟ್ಟ ಎಲ್ಲ ಶಾಸಕರನ್ನು ಕರಿತೇವೆ. ಜೊತೆ ಜೊತೆಯಲ್ಲೇ ನಾನು ಮಾಧ್ಯಮದ ಮುಂದೆ ಹೇಳಕ್ಕೆ ಇಚ್ಛೆ, ಎಲ್ಲ ಹಿಂದುಳಿದ ವರ್ಗದ ಸಮಾಜದ ಸ್ವಾಮಿಗಳನ್ನು ಸಹ ಈ ವೇದಿಕೆಗೆ ಆಹ್ವಾನಿಸ್ತೇವೆ. ಹಾಗಾಗಿ ಈಗಾಗಲೇ ಉಪ್ಪಾರ ಸಮಾಜದ ಸ್ವಾಮೀಜಿಗಳಿಗೆ ಹೇಳಿದ್ದೇನೆ. ಮತ್ತು ಇವತ್ತು ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿಗಳು, ಬೋವಿ ಸಮಾಜ ಸ್ವಾಮೀಜಿಗಳಿಗೆ ಹೇಳಿದ್ದೇನೆ. ಜೊತೆಗೆ ನಮ್ಮ ಹಾಲುಮತ ಸಮಾಜದ ಸ್ವಾಮೀಜಿಗಳಿಗೆ ಹೇಳಿದ್ದೇನೆ, ಗಂಗಮತಸ್ಥ ಸ್ವಾಮೀಜಿಗಳಿಗೆ ಹೇಳಿದ್ದೇನೆ. ಈ ಥರ ಎಲ್ಲ ಸ್ವಾಮೀಜಿಗಳ ಗಮನಕ್ಕೆ ತರ್ತಾ ಇದ್ದೇನೆ. ನೀವೆಲ್ಲ ಬರಬೇಕು, ಆಶೀರ್ವಾದ ಮಾಡಬೇಕು. ಸರಿಸುಮಾರು ಹಿಂದುಳಿದ ವರ್ಗದ ಸ್ವಾಮೀಜಿಗಳೇನಿದ್ದಾರೆ ಅವರೆಲ್ಲರನ್ನೂ ಈ ವೇದಿಕೆಗೆ ಕರ್ತರ್ತೇವೆ.
ಈಗ ಕೃಷ್ಣ ಮಠ ಒಂದು ಸ್ಥಾಪನೆ.
ಈ ಭಾಗದಲ್ಲಿ ನಮ್ಮ ವಿಠ್ಠಲ್ ಖೋತವರು ನನ್ನ ಸಮಾಜಕ್ಕೆ ಒಂದಷ್ಟು ಜಾಗವನ್ನು ಕೊಟ್ಟಿದ್ದಾರೆ. ಆವತ್ತು ಅದರಲ್ಲಿ ಪೂಜೆ ಮಾಡಿ ಬರೀ ಈ ಭಾಗದಲ್ಲಿ ಒಂದು ಶಾಖಾ ಮಠನ ಮಾಡಬೇಕು, ಈ ಭಾಗಕ್ಕೆ ಸ್ವಾಮೀಜಿಗಳು ಪ್ರವಾಸ ಬಂದಂಥ ಸಂದರ್ಭದಲ್ಲಿ ಉಳಿಲಿಕ್ಕೆ ಒಂದು ವ್ಯವಸ್ಥೆ ಆಗಬೇಕು ಅಂತೇಳಿ ಈ ಭಾಗದ ಜನರ ಸಂಕಲ್ಪನೂ ಆಗಿದೆ. ಅದಕ್ಕೆ ಜಮೀನು ದಾನವಾಗಿ ಕೊಟ್ಟಿದ್ದಾರೆ. ಖಂಡಿತ ಅವತ್ತು ಎಲ್ಲ ಸಚಿವರು ಇರೋದ್ರಿಂದ ಒಂದು ಮೂರ್ತಿ ಪೂಜೆ ಮಾಡಿ ಸರ್ಕಾರದ ವತಿಯಿಂದನೂ ಸಹಾಯನ ಕೇಳ್ತೇನೆ.
Thank you.
Thank you.
ನಮ್ಮ ಹಣಬರ ಯಾದವ ಗೊಲ್ಲ ಸಮಾಜದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಪ್ರಪ್ರಥಮ ಬಾರಿಗೆ ನಮ್ಮ ಧೀಮಂತ ನಾಯಕರಾದಂಥ, ಸಮಾಜದ ಧೀಮಂತ ನಾಯಕರಾದಂಥ ನಮ್ಮ ಡಿ.ಟಿ. ಶ್ರೀನಿವಾಸ್ ಸಾಹೇಬರು ಬಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಯಾವ ಯಾವ ಪ್ರಕಾರ ನಾವಿಲ್ಲಿ ಒಂದು ಹಣಬರ ಯಾದವ ಗೊಲ್ಲ ಸಮಾಜದ ಒಂದು ಕಾರ್ಯಕ್ರಮವನ್ನು ಮಾಡಬೇಕು, ಅದಕ್ಕೆ ವಿವಿಧ ಸ್ಥಾಯಿ ಸಮಿತಿಗಳನ್ನು ಹೆಂಗೆ ಮಾಡ್ಕೋಬೇಕು, ಅದು ಕಾರ್ಯಕ್ರಮ ಹೆಂಗೆ ನಾವು ಅಚ್ಚುಕಟ್ಟಾಗಿ ನಡೆಸಬೇಕು ಅಂತೆಲ್ಲ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಎಲ್ಲರೂ ನಮ್ಮ ಸಮಾಜದ ಎಲ್ಲ ನಾಯಕರಾದಿಯಾಗಿ ಎಲ್ಲರೂ ನಾವು ನೀವು ಅನ್ನದೇ ಎಲ್ಲ ನಾವು ಒಂದಾಗಿ ನಮ್ಮ ಸಮಾಜದ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ತೀವಿ ಅಂತ ನಾನು ಡಿ.ಟಿ. ಶ್ರೀನಿವಾಸ ಸಾಹೇಬರಿಗೆ ಎಲ್ಲರೂ ಕೂಡಿ ನಾವು ವಾಗ್ದಾನ ಮಾಡಿದ್ದೇವೆ. ಅದೇ ಪ್ರಕಾರ ನಾವು ಈಗ CM ಅವರ ಪ್ರೋಗ್ರಾಮ ಪ್ರೊಬ್ಯಾಬ್ಲಿ 10 ಅಂತ ಆಗಿತ್ತು. ಈಗ ನಾಳೆ ನಮ್ಮ ನಾಯಕರಂತ ಡಿ.ಟಿ. ಶ್ರೀನಿವಾಸ ಸಾಹೇಬರು ನಾಳೆ ಮಧ್ಯಾಹ್ನ ಸರ್ಕ್ಯೂಟ್ ಹೌಸ್ನಲ್ಲಿ ಅದ್ರ ಬಗ್ಗೆ ಫೈನಲ್ ಮಾಡ್ತೇವೆ ಅಂತೇಳಿ CM ಅವ್ರ ಜೊತೆ ಮಾತಾಡಿಕೊಂಡು ಫೈನಲ್ ಮಾಡ್ತೇವೆ ಅಂತೇಳಿ ಹೇಳಿದ್ದಾರೆ. ಅವತ್ತು 10ನೇ ತಾರೀಕು ನಮ್ಮದು ಈಗಾಗಲೇ ಫಿಕ್ಸ್ ಆಗಿತ್ತು. ಅವತ್ತಿನ ದಿವಸ ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ರಾಷ್ಟ್ರಪತಿಗಳು ಬೆಂಗಳೂರಿನಲ್ಲಿ ಏರ್ ಶೋ ಇರೋದ್ರಿಂದ ಅವತ್ತು ಸ್ವಲ್ಪ ಹಿಂದೆ ಮುಂದೆ ಆಗುವ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾವೀಗ ಡಿ.ಟಿ. ಶ್ರೀನಿವಾಸ ಸಾಹೇಬರ ಜೊತೆಯಾಗಿ ನಾಳೆ ನಾವು ಬೆಳಗಾವಿನ ಪ್ರವಾಸಿ ಮಂದಿರದಲ್ಲಿ ಅದರ ಬಗ್ಗೆ ಸುದೀರ್ಘ ಚರ್ಚೆ ಮಾಡಿಕೊಂಡು ಡೇಟ್ ಫೈನಲ್ ಮಾಡ್ಕೋತೇವೆ ಅಂತ ಹೇಳಿ, ಮತ್ತು ನಾವು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡಲು ನಮಗೆ ಧೈರ್ಯ ಮತ್ತು ಬಲವನ್ನು ಕೊಟ್ಟಂಥ ನಮ್ಮ ರಾಜ್ಯಾಧ್ಯಕ್ಷರು ಆದಂಥ ಡಿ.ಟಿ. ಶ್ರೀನಿವಾಸ ಸಾಹೇಬರು ನಮಗೆಲ್ಲ ಮಾರ್ಗದರ್ಶನ ನೀಡಿದ್ದಾರೆ. ಅವ್ರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡ್ತೇವೆ ಅಂತ ಈ ಮೂಲಕ ಹೇಳ್ತೇವೆ.
ಓಕೆ.
ನಾವು ಇದರ ಬಗ್ಗೆ ಪೂರ್ವಭಾವಿ ಸಭೆಯಾಗಿ ನಾವು ಆ್ಯಕ್ಚುಲಿ ಈಗಾಗಲೇ 15 ದಿವಸಗಳ ಸತತ ಒಂದು ಪ್ರತಿಯೊಂದು ನಮ್ಮ ಸಮಾಜ ಬಾಂಧವರು ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳಾದ ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿ, ನಿಪ್ಪಾಣಿ ತಾಲೂಕಿನಲ್ಲಿ, ಗೋಕಾಕ್ ತಾಲೂಕು, ಆಲ್ರೆಡಿ ರಾಯಬಾಗ್ ತಾಲೂಕು ಎಲ್ಲ ನಾವೀಗ ಪ್ರತಿಯೊಬ್ಬ ನಮ್ಮ ಸಮಾಜ ಬಾಂಧವರನ್ನು ಈ ಭೇಟಿಯಾಗಿ ಪೂಜ್ಯ ನಮ್ಮ ಸಮಾಜದ ಪೂಜ್ಯ ಅಪ್ಪಂದರಾದ ಕೃಷ್ಣ ಯಾದವಾನಂದ ಮಹಾಸ್ವಾಮಿಗಳು ಚಿತ್ರದುರ್ಗ ಇವರ ನೇತೃತ್ವದಲ್ಲಿ, ಆದರೆ ಡಿ.ಟಿ. ಶ್ರೀನಿವಾಸ ಸಾಹೇಬರ ನಾಯಕತ್ವದಲ್ಲಿ ನಾವು ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಜನಜಾಗೃತಿಯನ್ನು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಅದಕ್ಕಾಗಿ ನಾವು ಈಗೆಲ್ಲ ನಾವು ಜಾಗೃತ ಆಗಿದ್ದೇವೆ. ನಾವೆಲ್ಲರೂ ಒಂದು ಅವತ್ತಿನ ದಿವಸ ಯಾವಾಗ ಈಗ ಮೊದಲೇ ಫಿಕ್ಸ್ ಆದಂಥ 10ನೇ ತಾರೀಕು ಸ್ವಲ್ಪ ಒಂದೆರಡು ದಿವಸ ಹಿಂದೆ ಮುಂದೆ ಆಗ್ಬೋದಂತ ಮಾನ್ಯ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಡಿ.ಟಿ. ಶ್ರೀನಿವಾಸ ಅವರು ಹೇಳಿದ್ದಾರೆ. ಆ ಕಾರ್ಯಕ್ರಮವನ್ನು 100ಕ್ಕೆ 100ರಷ್ಟು ನಾವು ಅದನ್ನು ಸಕ್ಸೆಸಿವ್ ಮಾಡಿ ಇದು ನ ಭೂತೋ ನ ಭವಿಷ್ಯತಿ ಆ ಟೈಪ್ ಮಾಡಬೇಕಂತೇಳಿ ನಾವು ಇದ್ದೇವೆ. ಆ ಶ್ರೀಕೃಷ್ಣ ಪರಮಾತ್ಮ ನಮಗೆ ಶಕ್ತಿ ಕೊಡಲಿ ಅಂತೇಳಿ ತಮ್ಮ ಮೂಲಕ ಬೇಡಿಕೊಳ್ಳಿ.